ಸ್ವಾಮಿ
ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ
ಎಲ್ಲರಿಗೂ ಎರಡು ದಯಮಾಡಿ ನಿಮ್ಮ ಎರಡೇ ಮಾತು ಒತ್ತಾಯ ಆಗಿರ್ಬೇಕು.
ಅಂಬೇಡ್ಕರ್ ಕಿ ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ.
ಬೋಲೋ ಅಂಬೇಡ್ಕರ್ ಮಹಾರಾಜ್ ಕೆ, ಬೋಲೋ ಅಂಬೇಡ್ಕರ್ ಮಹಾರಾಜ್ ಕೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ. ಅಮಿತ್ ಶಾ, ನಿನ್ನೆ ನೀನು ಏನು ಪಾರ್ಲಿಮೆಂಟ್ ನಿಂತ್ಕೊಂಡು ಹೇಳ್ತೀಯಾ, ಆ ಮಾತನ್ನ ಮೊದಲು ವಾಪಸ್ ತಗೋಬೇಕು. ಯಾಕೆ ತಗೋಬೇಕು ಅಂದ್ರೆ ನೀನೊಬ್ಬ ಕೊಲೆಗಡ.
ಬಂಧಿಸಲೇಬೇಕು, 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 ಬಂಧಿಸಲೇಬೇಕು. ಕೇಂದ್ರ ಸರ್ಕಾರದ ಬಿಜೆಪಿಯ ಕೇಂದ್ರ ಸರ್ಕಾರದ ನಾಯಕರುಗಳಿಗೆ ಏನಾದ್ರೂ ಮಾನವ ಮರ್ಯಾದೆ ಇದ್ರೆ ಈ ಕೂಡಲೇ ಅಮಿತ್ ಶಾನ ಕೇಂದ್ರ ಸಂಪುಟದಿಂದ ವಜಾ ಮಾಡಬೇಕು ಅಂತ ನಾವೆಲ್ಲರೂ ಈ ಮುಖಾಂತರ ಆಗ್ರಹಿಸ್ತೇವೆ.
ಹಾ, ನಡ್ರಿ ಹಿಂದಕ್ಕೆ ನಡ್ರಿ, ಎಲ್ಲ ಹಿಂದಕ್ಕೆ ನಡ್ರಿ.
ಕೋಟ್ಯಾಂತರದ ನ್ಯಾಯ ಪಡೆದಿದ್ದಾರೆ ಇವತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಉತ್ತುಂಗಕ್ಕೇರಿದ್ದಾರೆ ಇವತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಜೀವ. ದಲಿತರ ದಮನಿತರ ಪ್ರತಿಯೊಂದು ರಕ್ತ ರಕ್ತದ ಕಣದಲ್ಲೂ ಕೂಡ ಅಂಬೇಡ್ಕರ್ ಓಡಿಸ್ಕೊಂಡಿದ್ದೀವಿ ಇವತ್ತು. ನೀನೊಬ್ಬ ಕಿಡಿಗೇಡಿ ಇದ್ಯಾ, ಗೂಂಡ ಇದ್ಯಾ, ಕೊಲೆಗಾರಿಕೆ ಇದ್ಯಾ, ನಿನ್ಗೆ ನೈತಿಕತೆ ಹಕ್ಕಿಲ್ಲ ಇವತ್ತು ಅಂಬೇಡ್ಕರ್ ಬಗ್ಗೆ ಮಾತಾಡೋದಕ್ಕೆ. ನೀನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಿಲ್ಲ ಅಂತಂದ್ರೆ ಗುಜರಾತ್ ಅಲ್ಲಿ ಪಾನಿಪುರಿ ಮಾರ್ಬೇಕಾಗಿತ್ತು ನೀನು ಇವತ್ತು, ಪಾನಿಪುರಿ ಮಾರ್ಬೇಕಾಗಿತ್ತು ಅಮಿತ್ ಶಾ. ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನದಲ್ಲಿ ಇವತ್ತು ರಾಜ್ಯಸಭಾ ಮೆಂಬರ್ ಆಗಿದ್ಯಾ, ಅವ್ರ ಋಣದಲ್ಲಿ ಬರ್ತಾ ಇದ್ಯಾ ನೀನು. ಈ ಕೂಡಲೇ ನಾನು ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಸಂದೇಶ ಕೊಡ್ತಾ ಇದ್ದೀನಿ, ಅವನ್ನ ಈ ಕೂಡಲೇ ಕಿತ್ತೋಗಿರಿ ಸಚಿವ ಸ್ಥಾನದಿಂದ ಬೇರೆ ಅವಕಾಶ ಕೊಡಿ, ಅವನ್ನ ಬಂಧಿಸಿ ಅಂತ ಹೇಳಿ ಮುಗಿಸ್ತಾ ಇದ್ದೀನಿ.
ಆಗಿ ಮಾತಾಡಿದ್ದಾರೆ.
ಹಿಂದೆ ಬಾ ನಾಗರಾಜ, ಬರಲ್ಲ ಹಿಂದಕ್ಕೆ, ಅದ್ಯಾಕೆ ಹಂಗ ಆಡ್ತೀರಾ?
ಈ ಕೂಡಲೇ ಆ ಗೂಂಡಾ ಹಾಗೂ ನರಹಂತಕ ಅಮಿತ್ ಶಾನನ್ನ ಬಂಧಿಸಬೇಕು.
ಬರ ಹಿಂದಕ್ಕೆ ಇನ್ನು ನಾಗರಾಜ. ಚೂರು ಹಿಂದೆ ಬಾ, ಒಂದು ಫೋಟೋ ತಕ್ಕಂತ ಆಮೇಲೆ ಹೋಗ್ಬಿಡಿ ಅಂತ ಮುಂದಕ್ಕೆ.
ರಾಷ್ಟ್ರ ನಾಯಕರ ಮೇಲಿನ
ಅಣ್ಣ ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ಮೇಲಿನ ನೀಚ
ಅಣ್ಣ, ಇದು ವಾಯ್ಸ್ ಕೇಳಲ್ಲ. ಅಣ್ಣ, ಹಿಂದಕ್ಕೆ ಬರ್ರಣ್ಣ, ಹಿಂದಕ್ಕೆ ಬರ್ರ.
ಸತ್ತಲ್ಲಪ್ಪ ಸತ್ತಲ್ಲ, ಸತ್ತಲ್ಲಪ್ಪ ಸತ್ತಲ್ಲ, ಸತ್ತಲ್ಲಪ್ಪ ಸತ್ತಲ್ಲ. ಬಂಧಿಸಲೇಬೇಕು, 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 ಬಂಧಿಸಲೇಬೇಕು. ಸತ್ತಪ್ಪ ಸತ್ತ, ಸತ್ತಪ್ಪ ಸತ್ತ.